ಹೋಗುದಿಲ್ಲೇ ಫ್ರೆಂಡ್ಸ್ ಮೀನಿನ ಮಾರ್ಕೆಟಿಗೆ. ಬಿಲ್ಡಪ್ ಕೊಟ್ಲು ದೊಡ್ಡ ಊರು ಬಿಟ್ಟು ಬೇರೆ ಊರಿಗೆ ಹೋಗುವಾಗೆ.
हाँ, ये गोल्ड फिश शोल है,
ये कौन है? गोल्ड फिश. वो छोटा वो सपुरा नंग आता है ना?
ये पतला लंबा वाला।
ಜೀವ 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 ಗೈಲೆ ಖಾಲಿ ಎಟ್ಟಿ ಅಸ.
ओ ये कितने का है बूतई? दस दिरम. ಹೀಗೆ ಸಹ ಉಂಟಾ? ಮಚ್ಚಿ ಮಾರ್ಕೆಟಲ್ಲಿ ಲಿಪ್ಸ್ಟಿಕ್ ಹಾಕ್ತಿದ್ದಾಳೆ. ನೀನು ಇಲ್ಲಿ ಲಿಪ್ಸ್ಟಿಕ್ ಹಾಕ್ಲಿಕ್ಕೆ ಬಂದದನ? ಮೀನಿನ ಮಾರ್ಕೆಟಲ್ಲಿ ಲಿಪ್ಸ್ಟಿಕ್ ಹಾಕ್ತಾರಾ? ಕಾಯಿ ಪಲ್ಯ ಕ್ಯಾ ಹೈ ಆಪ್ಕೆ ಪಾಸ್? ಮೇಥಿ ಹೈ ಮೇಥಿ. ಕೂದಲು ಒಳ್ಳೆ ಯುದ್ಧಕ್ಕೆ ಹೋಗಿ ಬಂದಾಗೆ ಆಗಿದೆ.
ಹ್ಮ್.
ಗುಡ್. ಕೆಲವು ಫೇಮಸ್ ಐಸ್ ಕ್ರೀಮ್ ಉಂಟು, ನಾವು ಮ್ಯಾಂಗೋ ಟ್ರೈ ಮಾಡುವ ಅಂತ ಇಲ್ಲಿ ಇವತ್ತು ಬಂದಿದ್ದೇವೆ.
ಮಾಮ.
ಎಸ್ ಮಗ, ಶೋ ಕೂಗ್ಲಿಕ್ಕೆಲ್ಲ ಗುಡ್ ಗರ್ಲ್ ಗುಡ್ ಗರ್ಲ್ ಗುಡ್ ಗರ್ಲ್ ಬರ್ತಾರೆ ಮಗ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. Hi dad, fish ಮಾರ್ಕೆಟ್ಗೆ ಹೋಗುದು ಮಗ, ಊರು ಬಿಟ್ಟು ಹೋಗುದಲ್ಲ.
ಹ್ಞೂ, I won't cry. ನಾನು ಕುಗ್ಬೇಕು ಯಾಕೆ? ನೀನು ಕುಗ್ಬೇಡ ಹೇಳುದು ನಾನು.
ಇವತ್ತು ಮುಗಿತದ ತಮ್ಮ ಸಂಭಾಷಣೆಗಳು, ಬರಬಹುದಾ? ಹೋಗುದಿಲ್ಲೇ ಫ್ರೆಂಡ್ಸ್ ಮೀನಿನ ಮಾರ್ಕೆಟಿಗೆ. ಬಿಲ್ಡಪ್ ಕೊಟ್ಲು ದೊಡ್ಡ ಊರು ಬಿಟ್ಟು ಬೇರೆ ಊರಿಗೆ ಹೋಗುವಾಗೆ. ಫಿಶ್ ಮಾರ್ಕೆಟ್ಗೆ ಬಂದಿದ್ದೇವೆ. ಮೇಡಮ್ ಹೋಗ್ತಾ ಉಂಟು, ಬಿಸಿಲಲ್ಲಿ ಕಣ್ಣೆ ಕಾಣುದಿಲ್ಲ.
ಮೇಡಮ್ ಇವತ್ತು ಮೇಡಮ್ ಇವತ್ತು ಬಾಡಿ ಗಾರ್ಡ್.
കാണിച്ചോ? ആ, ഒരു അഞ്ച് രൂപ പീസ് കിട്ടും കേസ്.
ಬೂತಾಯಿ ಉಂಟು, ಟ್ಯೂನಾ ಉಂಟು, ಮದ್ಮಾಲ್ ಉಂಟು.
അപ്പൊ അമ്പതൊന്നുമില്ലല്ലോ.
ಮತ್ತೆ ಅದೇ वो क्या है फिश है भाई?
ये ये सालमन है, ईरान के लोकल।
ईरान का सालमन है। और ये ये कौन है?
हाँ, ये गोल्ड फिश है, शोल शोल
गोल्ड फिश है, शोल फिश। ओके, टेस्टी है, बहुत अच्छा है।
लैब लैब बहुत अच्छा टेस्ट।
ಬಂಗುಡೆ ಉಂಟು.
ओके, करेक्ट। अब ओके ब्रो।
ಅದು ಯಾವುದು?
ये बारामुंडी, बारामुंडी, बारामुंडी सी बस
ಪಾರ ಪಾರ ಫಿಶ್, ಬಾರಮುಂಡಿಯಾ? ಪತ್ತಾನಿ. ಬೊಂಡಾಸ್, ಚಿಕ್ಕ ಬಂಗುಡೆ, ಟ್ಯೂನಾನಾ?
दस है तू नहीं आई
बहुत फ्रेश. क्या है वो वो छोटा वो सपुरा नंग आता है ना?
नहीं है। हाँ, अच्छा है। ये पतला लंबा वाला वो नहीं आता,
ಸಪುರ ನಂಗೆ.
वो इसके पास भी नहीं है।
नहीं, वो फिर नहीं आता है।
ಓ
और कैसे है? ठीक है।
ಎಟ್ಟಿ ತಗೊಳ್ತಿದ್ದಾನೆ ಇಪ್ಪತ್ತೈದು ದಿರಮ್ ಒಂದು ಕೆ ಜಿಗೆ.
बिग वन
ಅಚ್ಚಾ.
जिंदा बोलते हैं।
ಜೀವ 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 ಗೈಲೆ ಖಾಲಿ ಎಟ್ಟಿ ಹಸ.
ಇವಾಗೆ ಇವಾಗ ಇಲ್ಲ.
ಟ್ಯೂನಾಸ್ ಒಳ್ಳೆ ಫ್ರೆಶ್ ಉಂಟು ನೋಡಿ. ಇದು ಚಿಕ್ಕ, ಇದು ದೊಡ್ಡ.
ನಮ್ಗೀಗ ಬಂಗುಡೆ ಬೂತಾಯಿ. ಅದು ಇದು ಬೇಡ, ಇದು ನಾವು ಲಾಸ್ಟ್ ಟೈಮ್ ತಕೊಂಡಿದ್ವಲ್ಲ, ಸಾಕಾಯ್ತು ತಿಂದು.
ಬಂಗುಡೆ ಒಳ್ಳೆ ಫ್ರೆಶ್ ಉಂಟಲ್ಲ. ಹಾಂ, ಬೊಂಡಾಸ ಬಂಗುಡೆ ಒಳ್ಳೆ ಉಂಟಲ್ಲ, ಚಿಕ್ಕ ಉಂಟು ಮಾತ್ರ.
ಹೌದು, ನೆಕ್ಸ್ಟ್ ಟೈಮ್ ತಗೊಳ್ತೇವೆ. ಹೌದು, ಬಂಗುಡೆ ಒಳ್ಳೇದು.
ಏ ಫ್ರೆಶ್ ಬೈ ಬಂಗುಡ ಒಳ್ಳೆ ಇದ್ದ ಕಾಣ್ತಾ ಉಂಟು ಬಣ್ಣ. ಇದು ದೊಡ್ಡ ಉಂಟು भाई. ये कितने का है? पंद्रह. और ये ये चिक्का वाला
ಮೆಂತೆ ಹೆಂಗಿಲ್ಲ ಒಳ್ಳೆ
भाई, चिक्का बंगुड़े कितने का है?
पंद्रह में से आपको दस में
ये दस. हाँ, लेकिन कौन सा अच्छा है, ये या ये?
थोड़ा कड़क है ज़्यादा।
हाँ, ये ಟೇಸ್ಟಿ है. ಹ್ಮ್ ಫಾರ್ ಇದು ಸಾರಿಗೆ ಇದು ಒಳ್ಳೆ ಏನೋ. ನಾನು ಹಾಫ್ ಇದು ತಗೊಳ್ತೇನೆ, ಹಾಫ್ ಅದು ತಗೊಳ್ತೇನೆ, ಮಿಕ್ಸ್ ಮಾಡ್ತೇನೆ. ಸಾರಿಗೆ ಇದಾಗ್ತೇನೆ, ಫ್ರೈಗೆ ಅದು ದೊಡ್ಡದಾಗ್ತೇನೆ.
कितना दो किलो किलो होता है? ये सुनो और ये सुरमई का
ಫ್ರೆಶ್.
ಸ್ಟಾರ್ಟಿಂಗ್.
ओ ये कितने का है बूतई? दस दिरम. हाँ, okay. Thirty five per K G. Per K G fresh ಅಲ್ಲ. ಬಂಗುಡೆ ತಗೊಂಡ್ಯಾ?
ಹೌದು, ಇದು ಬಂಗುಡೆ ಒಂದು, ಇದು ಅರ್ಧ, ಅದು ಅರ್ಧ, ಅದು ಅರ್ಧ.
ಹಾಂ, ಅದು ಸಹ ಫ್ರೆಶ್ ಉಂಟಲ್ಲ ಮಧುಮಾಲ್.
ಹ್ಮ್.
ಬಟ್ ತುಂಬ ಇದು ಎಂತ ಪೊಡಸು.
ಕೊಡಸ್ ಹೌದು.
ನೀನು ಇಲ್ಲೇ ಕ್ಲೀನ್ ಮಾಡಿ ಹೋಗ್ತೀಯಾ, ಮನೇಲಿ ಮಾಡ್ತೀಯಾ?
ಇಲ್ಲ, ನಾವು ಅಲ್ಲಿ ಕ್ಲೀನ್ ಮಾಡ್ತೇವೆ. ನಾವು ಅದು ಕ್ಲೀನಿಂಗಿಗೆ ಒಂದು ಸಣ್ಣ ಎಕ್ವಿಪ್ಮೆಂಟ್ ತಂದಿದ್ದೇವೆ.
ಬ್ರಷ್ ತಗೊಂಡಿದ್ಯಾ? ಓಕೆ
ಬಂಗುಡೆ ಎಂತ ಮಾಡುದು?
ಓಕೆ. ಇವಳ್ದಾಯ್ತು.
ಆಯ್ತು, ನನ್ನ ಈ ತಿಂಗಳಿದ್ದು ಕೋಟ ಆಯ್ತು.
ತಿಂಗಳ. हाँ नहीं, हाफ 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 हाफ. और ये वन झींगा वन
ಹೇಳುದು ನೆಕ್ಸ್ಟ್ ಅಲ್ಲಿ ಎಲ್ಲ ಇಲ್ಲಿ ಬರುವ ಸ್ವಲ್ಪ ಮ್ಯಾಂಗ್ಳೂರ್ ಫೀಲ್ ಬರ್ತದೆ.
ಅಲ್ಲ.
Can I swim in water?
Swim in water. ನೀನು ಮೀನಾ?
ನೋಡ್ಲಿಕ್ಕೆ ಹೋಗ್ಬೇಕಂತೆ.
नहीं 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 भाई, ये हाफ के जी बस, वो ಒನ್ ಕೆ ಜಿ ಡಾಲ್. ಹೀಗೆ ಸಹ ಉಂಟಾ? ಮಚ್ಚಿ ಮಾರ್ಕೆಟಲ್ಲಿ ಲಿಪ್ಸ್ಟಿಕ್ ಹಾಕ್ತಿದ್ದಾಳೆ.
ಲಿಪ್ಸ್ಟಿಕ್ ಯಾರಿಗೆ ಇಂಪ್ರೆಸ್ ಮಾಡ್ಲಿಕ್ಕಿದೆಯೋ? ಅಮ್ಮ ಅಮ್ಮ ಅಮ್ಮ.
ಇದು ಯಾವ ರೀತಿಯ ಪೇಡ್ ಪ್ರಮೋಷನ್ ಅಲ್ಲ. ಇಲ್ಲಿ ಮೀನು ಒಳ್ಳೆ ಫ್ರೆಶ್ ಸಿಗ್ತದೆ. ಅದರಿಂದಾಗಿ ನಾನು ನಿಮ್ಗೆಲ್ಲರಿಗೆ ಸಹ ಹೇಳ್ತಿದ್ದೇನೆ. ತುಂಬಾ ಜನರು ಬಂದು ಇಲ್ಲಿಂದ ತಕೊಂಡಿದ್ದೀರಿ. ಅವ್ರು ಹೇಳುವಾಗಂತೂ ತುಂಬಾ ಖುಷಿ ಆಯ್ತು. ನಿಮ್ಮ ತುಂಬಾ ಸಬ್ಸ್ಕ್ರೈಬರ್ಸ್ ಬಂದು ಇಲ್ಲಿಂದ ಮೀನು ತಕೊಂಡಿದ್ದಾರೆ ಅಂತ ಹೇಳುವಾಗ ನನಗೆ ತುಂಬಾನೇ ಖುಷಿ ಆಯ್ತು.
अभी जा रहे आइस
ಐಸ್ हाँ ऊपर डालो बस, उसको उसको डालो।
हमें भी थोड़ा ಐಸ್ ಡಾಲು.
Thank you. ಇಲ್ಲೆಲ್ಲ ಆಕ್ಷನ್ ಮಾಡುದು ಬೆಳಿಗ್ಗೆ, ಏಲಂ ಏಲಂ ಇಲ್ಲಿ ಮಾಡುದು. ಹ್ಮ್ ನೀನು ಇಲ್ಲಿ ಲಿಪ್ಸ್ಟಿಕ್ ಹಾಕ್ಲಿಕ್ಕೆ ಬಂದದನ? ಮೀನಿನ ಮಾರ್ಕೆಟಲ್ಲಿ ಲಿಪ್ಸ್ಟಿಕ್ ಹಾಕ್ತಾರಾ? ಮೆಷಿನ್ ಅಲ್ಲಿ ಬಂದ್ ಮಾಡಿದಾರಂತೆ. ಇವಳು ಮೆಷಿನ್ ಮೆಷಿನ್ಗೆ ಜ್ಯೂಸ್ ಜ್ಯೂಸ್ ತಗೊಳ್ಳಿಕ್ಕೆ ಬರೋದು ಇಲ್ಲಿ. ಶೆಕೆ ಅಂದ್ರೆ ಹೇಗೆ ಮೀನ್ ಮಾರ್ತಾರ ಇಲ್ಲಿ ಅವರಿಗೆ ಗೊತ್ತಲ್ಲ.
ಹೌದು, ಗಾಳಿ ಇದ್ದಿದ್ರಿಂದ ಅಷ್ಟು ಗೊತ್ತಾಗಲ್ಲ.
ಶೆಕೆ ಶೆಕೆ ಅದು ನೀರು ಸಹ ಇದ್ದ ಕಾರಣ ಜಾಸ್ತಿ ಹ್ಯೂಮಿಡಿಟಿ.
ಹಾ ಹೌದು, ಬೇಡ ಅಕ್ಕ, ನಮ್ಗೆ.
ಕಾಯಿಪಲ್ಯ ತಗೊಳ್ಳೋಣ, ನಾವು ಸ್ವಲ್ಪ ನೋಡುವನ, ನಾನು ನೋಡಿ ಬರುವ.
ನಿಮ್ಗೆ ಬೇಕಾ? ಹಾ ಓಕೆ.
ಕಾಯಿಪಲ್ಯ ಸ್ವಲ್ಪ ನೋಡುವ. ಇದು ಇಲ್ಲಿಯ ಮಾರ್ಕೆಟ್ನ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ ಸೆಕ್ಷನ್ ಆಯ್ತಾ. ಇಲ್ಲಿ ತುಂಬಾ ಫ್ರೆಶ್ ಆದ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ ಸಿಗ್ತದೆ, ಆದ್ರೆ ಸ್ವಲ್ಪ ಬಾರ್ಗೇನ್ ಮಾಡ್ಬೇಕಾಗ್ತದೆ. ಇದು ಕಾಯಿಪಲ್ಯ ಮಾರ್ಕೆಟ್. उधर से आएंगे, उधर से आएंगे भाई। क्या है वेजिटेबल? ये मेथी है, मेथी।
मेथी नहीं है,
फिर क्या है काई पल्लिया? क्या है आपके पास? मेथी है, मेथी।
मेथी नहीं है, मेथी किसी को
मेथी नहीं है किधर की, किस किसके पास भी नहीं है।
किसी को पास नहीं है।
ಎಂತಕ್ಕೆ?
आ, ये मेरे को ये दे दो,
अब अभी मेथी का यही है, कितना चाहिए?
ಹರಿವೆ ಸೊಪ್ಪು. आ, कितना है?
एक एक पीस एक तरह में छः देना पाँच है।
ನಿಂಗೆ ಬೇಕಾ ಹರಿವೆ ಸೊಪ್ಪು?
ಅರಿವೆ ಒಂದು ಕಟ್ಟು.
ಒಂದು ಕಟ್ಟ ಬೇಕಾ? ನಾನು ಹಾಗಾದ್ರೆ ಐದು ಕಟ್ಟ ತಗೊಳ್ತೇನೆ. ಆರು ಕಟ್ಟ ತಗೊಂಡ್ರೆ ಐದು ದಿರಮ್. ಐದು ದಿರಮ್ಗೆ ಆರು ಕಟ್ಟ ಕೊಡ್ತಾರೆ.
मैडम ग्रीन चाहिए, ये वाला चाहिए?
वो क्या है भाई?
ये भी सेम सेम दूसरा ग्रीन है, ये ये सेम सेम दूसरा है, ग्रीन है, ये रेड है,
कौन सा कौन ये? वो ग्रीन वाला है। अच्छा, टेस्ट वाइज कैसा है? सेम है, दोनों सेम है।
वो सेम सेम है।
तो ये दो रख के वो दो दे दो।
अच्छा उसका दे देगा,
ट्राई करेंगे हम, ट्राई नहीं किया इसलिए।
उसके ट्राई करो उसके
हाँ, एक ही साथ पका सकते हैं दोनों?
ಹಾ, ನಾವು ಹಾಗೇನೆ ಮಾಡುದು.
हाँ ओके ठीक है, आप भी ट्राई करेंगे।
ನಮ್ಗೆ ಒಂದು ಗ್ರೀನ್ ಒಂದು ರೆಡ್ ಇರ್ಲಿ.
ಓಕೆ, ನಮಗೆ ಒಂದು ತಗೊಂಡೆ ನಾನು.
ನಿಮ್ಗೆ ಬೇಕಾ?
ಹಾಂ ಸಾಕು ಸಾಕು ಸಾಕು.
ಒಂದು ಸಾಕ ನಿಮ್ಗೆ ರೆಡ್?
ಈ ಚೆರಿ ಕೈಸಾ
एक पंद्रह हज़ार दो का पच्चीस।
ಎಷ್ಟಂದ್ರೆ?
ದೂಕ ಪಚ್ಚಿ ಎರಡು ಆದರೆ ಇಪ್ಪತ್ತೈದು, ಒಂದಾದರೆ ಹದಿನೈದು.
ಹಾ, ನೀವು ತಗೊಳ್ತೀರಾ?
ಲೆಕ್ಕಿ ಬಟ್ ತುಂಬ पकेगा ना? स्वीट है ना?
ठीक
तो ये थोड़ा बड़ा है भाई, छोड़, आदमी कम है घर पे।
ಇದು ಅಲ್ಲ ಅಕ್ಕ, ಇದು ಇಲ್ಲಿ ಇದು ನೋಡಿ ಎಂತ
ಸೊಪ್ಪು ಅಂತ ಒಳ್ಳೆ ಫ್ರೆಶ್ ಉಂಟು. ಹಾ ಏ ಬಸ್ ಬರಾಬರ್.
ಎಸವಲ್ಲ ಅವರೇ
ಕಿತ್ನೆ ಕಾಯ?
आराम से किलो।
ಎಂತಂದ್ರೆ
ಹೇಳಗೆ ಎಂತ ತಿನ್ನೋದು ಗೊತ್ತಾಗ್ಲಿಕ್ಕಿಲ್ಲ, ಅಷ್ಟು ಐಟಮ್ಸ್ ಉಂಟು.
ಪಾಕಿಸ್ತಾನ್ ಮ್ಯಾಂಗೋ ಕಿತ್ನಾ?
ये twenty eight dirham.
Twenty eight dirham full set के लिए.
Full set चार चार साढ़े चार के जी होएगा।
कितना के जी है? साढ़े चार के जी। ओके ओके, जास्ती है। रखा अपने पपाया का,
ये
पपाया का कितना है?
बारह रुपया।
दोनों का?
नहीं, इसका बारह रुपया, ये दस रुपया और
ನಗಲ್ ಮೀನ್ ಸಹ ಮಾರ್ತಾರೆ ಇಲ್ಲಿ. ನಮ್ಮ ಊರಿನ ಮಾರ್ಕೆಟ್ಗೆ ಹೀಗೆ ಹೋದ್ರೆ ಬಲೆ ಅಕ್ಕ ಬಲೆ ಅಣ್ಣ ಅಂತ ಕರಿತಾ ಇರ್ತಾರೆ. ಇಲ್ಲಿ ಸಹ ಹಾಗೆ ಆಯ್ತಾ. ದುಬೈ ಅಂತ ಹೇಳಿದ ಮೇಲೆ ಯಾರು ಸಹ ಕರೆಯುದಿಲ್ಲ ಅಂತ ಇಲ್ಲ, ಇಲ್ಲಿ ಸಹ ಕರೀತಾರೆ ಬಲೆ ಅಕ್ಕ ಬಲೆ ಅಣ್ಣ. ಹೋದ್ರೆ ಸಾಕು, ಎಲ್ಲರದು ಅಕ್ಕ ಹಾಗೂ ಅಣ್ಣ ಆಗಿ ಬಿಡ್ತೇವೆ. ಆದ್ರೆ ಒಂದು ಟಿಪ್ ಆಯ್ತಾ, ನಾವು ತಕೊಳ್ಳುವಲ್ಲಿ ಎವ್ರಿ ಟೈಮ್ ತಕೊಂಡ್ರೆ ಉಂಟಲ್ಲ, ಮೀನ್ ಹಾಳಾಗಿದ್ರೆ ಸಹ ಅವರ ಹತ್ರ ಹೇಳಿದ್ರೆ ನೆಕ್ಸ್ಟ್ ಟೈಮ್ ಕಾಂಪನ್ಸೇಟ್ ಮಾಡಿ ಕೊಡ್ತಾರೆ. ಇಲ್ಲಿ ಸಹ ಹೊರಸ್ತಾರೆ ಫಿಶ್ ಮೆಶ್, ಇದು ಫಿಶ್ ಮಾರ್ಕೆಟ್ ಅನ್ನು. ಕೂದಲು ಒಳ್ಳೆ ಯುದ್ಧಕ್ಕೆ ಹೋಗಿ ಬಂದಾಗೆ ಆಗಿದೆ. ಶೆಕೆ ಅಂದ್ರೆ ಶೆಕೆ, ಕೂದಲು ನೋಡಂತೆ, ಯುದ್ಧ ಯುದ್ಧ ಮಾಡಿ ಬಂದಾಗ. ಶೆಕೆ ಶೆಕೆ ಶೆಕೆ, ಒಟ್ರಾಸಿ ಶೆಕೆ. ಹೀಗೆ ಮಾರ್ತಾರೆ ಈ ಶೆಕೆಯಲ್ಲಿ. ಮಧ್ಯಾಹ್ನ ಕ್ಲೋಸ್ ಮಾರ್ಕೆಟ್, ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ. ಅವಳಿಗೆ ವೆಂಡಿಂಗ್ ಮೆಷಿನಿಂದ ಜ್ಯೂಸ್ ಕೊಡ್ಲಿಲ್ಲ, ಅದಕ್ಕೆ ಬೆಚ್ಚ. ಒಂದು ವೆಂಡಿಂಗ್ ಮೆಷಿನ್ ತಂದಿಡುದು ಒಳ್ಳೆ ಮನೆಯಲ್ಲಿ, ಪ್ರತಿ ಸರ್ತಿ ಕೊಡ್ಬೇಕು ಇವಳಿಗೆ ಜ್ಯೂಸ್. ಯು ಎ ಅಲ್ಲಿ ಏಳು ಎಮಿರೇಟ್ಸ್ ಉಂಟು. ಆ ಏಳು ಎಮಿರೇಟ್ಸ್ ಅಲ್ಲಿ ನಾವಿರುವುದು ಅಜ್ಮಾನ್ ಎಂಬ ಎಮಿರೇಟ್ ಅಲ್ಲಿ. ಇದು ಅಜ್ಮಾನಿನ ಪೋರ್ಟ್, ಅಜ್ಮಾನ್ ಪೋರ್ಟ್ ಅಂತೇಳಿ ಕರೀತಾರೆ ಇದನ್ನು. ಶಾಪಿಂಗ್ ಎಲ್ಲ ಮಾಡಿ ಆಯ್ತು. ರೋಡಲ್ಲಿ ನೋಡ್ಬೋದು, ರೋಡಲ್ಲಿ ಒಂದೊಂದು ನರಮನಿ ಇಲ್ಲ. ಈ ಬಿಸಿಲಿಗೆ ಯಾರು ಸಹ ಹೆಚ್ಚು ಹೊರಗೆ ಬಂದು ನಡೀಲಿಕ್ಕೆಲ್ಲ ಇಷ್ಟಪಡುದಿಲ್ಲ, ಯಾಕಂದ್ರೆ ಅಷ್ಟು ಡಿಹೈಡ್ರೇಷನ್ ಆಗ್ತದೆ. ಮೀನು ತಕೊಂಡಾಯ್ತು, ಮೀನು ಸೆಗ್ರಿಗೇಟ್ ಮಾಡು. ಬಂಗುಡೆ ಮೀಡಿಯಂ ಹಾಗೂ ಚಿಕ್ಕ ತಗೊಂಡು, ಸ್ವಲ್ಪ ಮೀಡಿಯಂ ಸೈಜ್. ಮೀನಕ್ಕ ಬಂಗುಡೆ ತಿನ್ನುಲ್ಲ, ಸೊ ಅವರಿಗೆ ಎಟ್ಟಿ, ನಮಗೆ ಬಂಗುಡೆ ಫ್ರೈ. ಮಧ್ಯಾಹ್ನದ ಭೋಜನಕ್ಕೆ ಮೀನು ಫ್ರೈ ಆಗ್ತಾ ಉಂಟು. ಮಧ್ಯಾಹ್ನದ ಭೋಜನಕ್ಕೆ ಬಂಗುಡೆ ಒಳ್ಳೆ ಫ್ರೆಶ್ ಉಂಟು.
ಡೆಲಿವರಿ ಮಾಡ್ತಿದ್ದಾಳೆ.
ಹ್ಮ್ ಸೂಪರ್.
ಟು ಗುಡ್. ಇದು ನಮಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲಿಲ್ಲ, ನಾವು ತಿಂತಿದ್ದೇವೆ.
ಒಂದನ್ನು ಮರ್ಡರ್ ಮಾಡಿ.
ಹೋಗು ಮಮ್ಮ.
ಎಸ್,
ಇಲ್ಲಿ ಬನ್ನಿ, ಡೆಲಿವರಿ ನೋಡಿ, ಡೆಲಿವರಿಗಳು ಬಂದಿದ್ದಾರೆ. ಸರಿ, ತೋರಿಸು ಮಗ.
ತಿನ್ಲಿಕ್ಕೆ ಸಹ ಬಿಡುವುದಿಲ್ಲ ಮಾರೆ.
ಅಮ್ಮ, ಕಮ್ಮಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಮೀನು ಫ್ರೆಶ್ ಇದ್ರೆ Fry ಇಲ್ಲದೆ ಪದಾರ್ಥ ಸೊಳ್ಳಾಗ್ತದೆ.
Enough, enough, what you taking more?
ಹ್ಮ್
ಕರಿ ಕೂಡ ಒಳ್ಳೇದಾಗ್ತದೆ.
ಮಮ್ಮಗೆ ಸೋಡಾ ಬೇರೆ ಉಂಟು.
ಹೌದು, ಅವಸ್ಥೆ ನೋಡಿ ಅಂತೆ. ತುಂಬು ಗರ್ಭಿಣಿಯ ಗರ್ಭಿಣಿ ನಿದ್ದೆ.
ಯಾರು ಇದು ಒಳಗೆ? ಹೋಗುವನ? ನೋವು ಉಂಟಾ? ಡಾಕ್ಟರ್ ಬಂದರೆ ನಾವು ಮಗುಗೆ ಹೇಗೆ ಮಾಡುವ ಡಾಕ್ಟರ್? ಕಡ್ಪಿ ಮಾಡೋಣ, ನಾರ್ಮಲಾ? ನಾರ್ಮಲ. ನೀನು ಹೊಡೆಯುವ ಪೆಟ್ಟಿಗೆ ನಾರ್ಮಲ್ ಆದಾಗೆ ಉಂಟು. ಸೊಪ್ಪು ತಂದೆ, ಇದು ಹಸಿರು ಮತ್ತು ಇದು ಎರಡು ಕಲರ್ದು ಹರಿವೆ ಸೊಪ್ಪು ತಂದೆ. ನಾನು ಗ್ರೀನ್ ಇಷ್ಟವರೆಗೆ ಟ್ರೈ ಮಾಡಲಿಲ್ಲ, ಎರಡು ಸಹ ಮಿಕ್ಸ್ ಮಾಡಿ ಒಂದು ಪಲ್ಯ ಮಾಡಬೇಕು. ಎರಡು ಪಪ್ಪಾಯ, ಒಂದು ಫ್ಲೆವಿಟನ್ ಅವ್ರು ತಗೊಂಡ್ರು, ಮತ್ತು ಒಂದು ನನಗೆ. ಮತ್ತು ಎರಡು ಬಾಕ್ಸಿಗೆ ಇಪ್ಪತ್ತೈದು ದಿರಮ್, ಒಂದು ಬಾಕ್ಸ್ ತಗೊಳ್ಳೋದಾದರೆ ಹದಿನೈದು ದಿರಮ್, ಎರಡಾದರೆ ಒಂದು ಡಿಸ್ಕೌಂಟ್. ಪಪ್ಪಾಯ ದೊಡ್ಡದಕ್ಕೆ ಹದಿನೈದು, ಚಿಕ್ಕದಕ್ಕೆ ಹತ್ತು. ಇಷ್ಟು ಐಟಮ್ ತಗೊಂಡೆವು. ಫ್ಲೆವಿಟಾಗಿ ಐಸ್ ಕ್ರೀಮ್ ತಿನ್ನಲಿಕ್ಕೆ ಆಸೆ ಆಗಿತ್ತು, ಅದಕ್ಕೆ ನಾವು ಅಜ್ಮಾನಲ್ಲಿ ಒಂದು ಫೇಮಸ್ ಆದ ಅಂಗಡಿ ಉಂಟಾಯ್ತಾ, ಲಬೈಕ್ ಅಂತೇಳಿ, ಅಲ್ಲಿ ಅವಳನ್ನು ತಂದಿದ್ದೇವೆ. ಇಲ್ಲಿ ಅಂತೂ ತುಂಬ ಫ್ಲೇವರ್ಸ್ ಉಂಟು, ಆದರೆ ನನಗೆ ಇಷ್ಟ ಇವರ ಮ್ಯಾಂಗೋ ಐಸ್ ಕ್ರೀಮ್. ಕೆಲವು ಫೇಮಸ್ ಐಸ್ ಕ್ರೀಮ್ ಉಂಟು, ನಾವು ಮ್ಯಾಂಗೋ ಟ್ರೈ ಮಾಡುವ ಅಂತೇಳಿ ಇವತ್ತು ಬಂದಿದ್ದೇವೆ. ಎಸ್ ಮಗ, ಶೂರ್. ಫ್ರೆಶ್ ಐಸ್ ಕ್ರೀಮ್ ಮಾಡುದು ಇವರು, ಇಲ್ಲೇ ಮಾಡುದು ಫ್ರೆಶ್ ಐಸ್ ಕ್ರೀಮ್, ಹಾಗೂ ಮ್ಯಾಂಗೋ ಹಾಕಿದ್ದಾರೆ ಮೇಲೆ. ಟೇಸ್ಟ್ ಮಾಡಿ ನೋಡು ಹೇಗೆ. ರಿಚ್ ಮ್ಯಾಂಗೋ, ಊರುದು ಮ್ಯಾಂಗೋ ತಿನ್ನುವ ತಿಂದಾಗೆ ಆಗ್ತಾ ಉಂಟು. ಸೇಮ್ ಟು ಸೇಮ್ ಊರುದು ಮ್ಯಾಂಗೋದು ಟೇಸ್ಟ್. ತುಂಬ ರಿಚ್ ಉಂಟು, ತುಂಬ ಫ್ಲೇವರ್ಸ್ ಉಂಟು. ಆದರೆ ನನಗೆ ಮ್ಯಾಂಗೋ ಇಷ್ಟ ಇಲ್ಲಿದು. ಚಾಕ್ಲೇಟ್ ಎಲ್ಲ ಉಂಟು, ಅಷ್ಟು ಇಷ್ಟ ಇಲ್ಲ. ಚಾಕ್ಲೇಟ್ ಒಳ್ಳೆ ಇಲ್ಲ ಮಗ, ಮ್ಯಾಂಗೋ ಒಳ್ಳೆ ಉಂಟು. ಮಕ್ಕಳಿಗೆ ಚಾಕ್ಲೇಟ್ ಇಷ್ಟ ಆಗ್ಬೋದು, ಬಟ್ ಮ್ಯಾಂಗೋ ಸ್ವಲ್ಪ ಒಳ್ಳೆ ರಿಚ್ ಫ್ಲೇವರ್ ಉಂಟು. ಇದು ಐದು ದಿರಮ್ದು ಐಸ್ ಕ್ರೀಮ್ ಅವರ ಮೆನ್ಯೂ ಅಲ್ಲಿ ಇಲ್ಲ ಆಯ್ತಾ. ನೀವು ಇಲ್ಲಿ ಬಂದರೆ ಅವರು ಮೆನ್ಯು ಕೊಟ್ಟರೆ ಅದರಲ್ಲಿ ಹನ್ನೆ ಹತ್ತು ದಿರಮ್, ಹನ್ನೆರಡು ದಿರಮ್ ಎಲ್ಲ ಇರ್ತದೆ. ಸೊ ನೀವು ಹೇಳಬೇಕು ಅವ್ರ ಹತ್ರ ಪ್ರಮೋಷನ್ದು ಐದು ದಿರಮ್ದು ಮ್ಯಾಂಗೋ ಐಸ್ ಕ್ರೀಮ್ ಕೊಡಿ ಅಂತೀವಿ. ತುಂಬ ಟೇಸ್ಟಿ. ಅವರು ಎಂತ ಮಾಡ್ತಾರೆ ಅಂದರೆ ಐಸ್ ಕ್ರೀಮ್ಗೆ ಮ್ಯಾಂಗೋ ಪ್ಯೂರಿ ಹಾಕ್ತಾರೆ. ಅದರಿಂದಾಗಿ ಎವ್ರಿ ಬೈಟ್ ತಿನ್ನುವಾಗ ಉಂಟಲ್ಲ, ಮ್ಯಾಂಗೋದು ಕ್ರೀಮ್ ತಿಂದಾಗ ಆಗ್ತದೆ, ತುಂಬ ಟೇಸ್ಟಿ ಇರ್ತದೆ. ಊರುದು ನೆನಪಾಯ್ತು, ಊರುದು ಮ್ಯಾಂಗೋಸು ನೆನಪಾಯ್ತು. ಹೇಗೆ ಆಯಿತು?
ಮ್ಯಾಂಗೋ ಸ್ವಲ್ಪ ಟೇಸ್ಟಿ ಆಯ್ತು.
ಮ್ಯಾಂಗೋ
ಮ್ಯಾಂಗೋಸ್ ಪ್ಯೂರಿ ಅಲ್ಲ ಫುಲ್.
ಇದು ಮ್ಯಾಂಗೋ ಪ್ಯೂರಿ ಹಾಕಿ
ಒನ್ ಟೈಮ್ ತಿನ್ಬೋದು ಆಯ್ತಾ, ಎವ್ರಿ ಟೈಮ್ not good ಅಂತೇಳಿ ಆಗ್ತಿದೆ. ಯಾಕಂದ್ರೆ ಮ್ಯಾಂಗೋಗೆ ಸ್ವಲ್ಪ ಕಲರ್ ಹಾಕಿದಾಗೆ ಉಂಟು. ನಮ್ಮದೆಲ್ಲ ನಾಲಿಗೆ ಕಲರ್ ಎಲ್ಲ ಅದೇ ಮ್ಯಾಂಗೋದೇ ಕಲರ್ ಆಗಿದೆ. ಸೊ ಹೇಳುದು ಯಾವುದು ಸಹ ವಿಪರೀತ ಒಳ್ಳೇದಲ್ಲ, once in a while okay ಅಲ್ಲ. ಲಾಸ್ಟ್ ಟೈಮ್ ಸ್ವಲ್ಪ ಒಳ್ಳೆ ಇತ್ತು, ಈ ಸರ್ತಿ ಸ್ವಲ್ಪ ಕಲರ್ ಹಾಕಿದಾಗೆ ಉಂಟು ಮ್ಯಾಂಗೋಗೆ. ಬಟ್ ಒಳ್ಳೆ ಇತ್ತು. ಐದು ದಿರಮ್ದು ಐಸ್ ಕ್ರೀಮ್ ಆಗ್ಬೋದು. ಮ ಊರದ್ದು ಗಡ್ಬಡಾಗೆ ಅಲ್ಲ, ಬಟ್ ಓಕೆ ಆಗ್ಬೋದು. ಉಂಟು ಮಗ, ಉಪ್ಪುಂಟಾ? ಟೆಕ್ಸ್ಚರ್ ಸಹ ನೋಡಿ ಅಂತೆ ಒಳ್ಳೆ ಉಂಟು. ಖಾಲಿ ಮ್ಯಾಂಗೋ ಆಯ್ತಾ, ಮತ್ತೆ ಇದೆಲ್ಲ ನಾವು ಟೇಸ್ಟ್ ಮಾಡಲಿಲ್ಲ, ಚಾಕ್ಲೇಟ್ ಟೇಸ್ಟ್ ಮಾಡಿದ ಅಷ್ಟು ಒಳ್ಳೆ ಅಲ್ಲ. ಫುಲ್ ಊರದೇ ಫೀಲಿಂಗ್ ಇಲ್ಲಿ. ದೊಡ್ಡ ದೊಡ್ಡ ಮನೆ ಸಹ ಉಂಟು. ಊರಿಗೆ ಬಂದಾಗ ಆಗ್ತದೆ.
ಯಾವುದು?
ಇಲ್ಲಿಯ ಲೋಕಲ್ಸ್ನವರ ಮನೆ. ನೀವು ನೆನೆಸುವಿರಿ ಏನಪ್ಪ ಎಲ್ಲರ ಮನೆ ಸ್ಯಾಂಡ್ ಕಲರಲ್ಲೇ ಉಂಟು, ಕೆಲವ್ರದ್ದು ಡಾರ್ಕ್ ಶೇಡ್ ಕೆಲವ್ರದ್ದು ಲೈಟ್ ಶೇಡ್ ಅಂತೇಳಿ. ಸ್ಯಾಂಡ್ ಕಲರ್ ಇಲ್ಲಿಯ ನ್ಯಾಷನಲ್ ಕಲರ್ ಆಯ್ತಾ. ಹೆಚ್ಚಿನವರ ಮನೆ ಬಿಲ್ಡಿಂಗ್ಸ್ ಎಲ್ಲ ಸ್ಯಾಂಡ್ ಕಲರಲ್ಲೇ ಇರ್ತದೆ ಇಲ್ಲಿ. ಒಂಟೆ ರೇಸ್ದು ಟ್ರ್ಯಾಕ್ ಇದು. ಇಲ್ಲಿ ತುಂಬ ಕಡೆ ಒಂಟೆಗಳ ರೇಸ್ ನಡೀತದೆ ಆಯ್ತಾ. ತುಂಬ ಟ್ರ್ಯಾಕ್ಸ್ ಉಂಟು ಎಲ್ಲ ಕಡೆ. ಇದು ಒನ್ ಆಫ್ the ಒಂಟೆ ರೇಸಿಂಗ್ ಟ್ರ್ಯಾಕ್ಸ್. ತಿರುಗಿ ಎಲ್ಲ ಆಯಿತು, ಈಗ ವಾಪಸ್ ಫ್ಲೆವಿಟಾನ್ನು ಮನೆಗೆ ಬಿಡಲಿಕ್ಕೆ ಹೋಗ್ತಾ ಇದ್ದೇವೆ. ಶಾರ್ಜಾ ಅಂತೂ ಡೆನ್ಸ್ಲಿ ಪಾಪ್ಯುಲೇಟೆಡ್, ಹೈ ಟ್ರಾಫಿಕ್ ಇರುವ ಏರಿಯಾ ಆಯಿತಾ. ನನ್ನ ಹತ್ರ ಹಾಗೂ ನನ್ನ ಗಂಡನ ಹತ್ರ ಇಬ್ಬರ ಹತ್ರ ಲೈಸೆನ್ಸ್ ಇರುವ ಕಾರಣ ನಾವು ಶಾರ್ಜಾಯಿಂದ ನೆಕ್ಸ್ಟ್ ಬರುವ ಎಮಿರೇಟ್ ಅಂದರೆ ಅಜ್ಮಾನಲ್ಲಿ ಇರುವುದು.
ಕೈ ಮಾಡಬಾರ್ದು ಮಗ.
ಕಿಶ್ ಕೊಡು, ಕಿಶ್ ಕೊಡು, ಕಿಶ್ ಕೊಡು,
ಕಿಯು.
ಕಿಶ್ ಕೊಡು ಮಗ.
ಡ್ಯಾನ್ಸ್ ಮಾಡಿ ಕೊಟ್ಲು. ಬರ್ತೇನೆ ಅಂತ ಹೇಳಿದ್ನಲ್ಲ.
ಕೂಗ್ಲಿಕ್ಕೆಲ್ಲ ಕೂಗ್ಲಿಕ್ಕೆಲ್ಲ. ಗುಡ್ ಗರ್ಲ್ ಅಪ್ಪ, ಗುಡ್ ಗರ್ಲ್, ಗುಡ್ ಗರ್ಲ್. ಬರ್ತಾರೆ ಮಗ, ನೆಕ್ಸ್ಟ್ ವೀಕ್ ಬರ್ತಾರೆ, ನೆಕ್ಸ್ಟ್ ವೀಕ್ ಬರ್ತಾರೆ. ಬಾಯ್ ಬಾಯ್ ಬಾಯ್. ಫಿಶ್ ಮಾರ್ಕೆಟ್ ಹೋಗಿ ಬಂದಂತೂ ತುಂಬಾನೇ ಖುಷಿ ಆಯ್ತು ನಂಗೆ. ಖುಷಿ ಯಾಕೆಂದ್ರೆ ನಮ್ಮಿಂದ ಒಬ್ಬರಿಗೆ ಹೆಲ್ಪ್ ಆಗುದಾದ್ರೆ ಖುಷಿ ಅಲ್ಲ. ಅವ್ರು ಹೇಳಿದ್ರು ಆಪ್ಕಾ ಬಹುತ್ ಸಬ್ಸ್ಕ್ರೈಬರ್ಸ್ ಆತಾ ಇಧರ್, ಆಪ್ಕಾ ಫೋಟೋ ದಿಕ್ಕಾಕೆ ಮಚ್ಚಿ ಲೇಕೆ ಜಾತಾ ಅಂತ ಹೇಳಿದ್ರು. ಖುಷಿ ಆಯ್ತು ನಂಗೆ. ನಾವು ಹೋಗುವಲ್ಲೇ ಹೋದ್ರೆ ಅವ್ರು ಯಾವತ್ತು ಒಳ್ಳೆ ಮೀನೇ ಕೊಡ್ತಾರಲ್ಲ. ಪ್ರತಿ ಸರ್ತಿ ನಾವು ಸಹ ಸ್ಥಿರ ಇಲ್ಲದ್ರೆ ಮತ್ತೆ ಅವರು ಸಹ ಕೆಲವು ಹಳತು ಮೀನನ್ನು ಖಾಲಿ ಮಾಡ್ಲಿಕ್ಕೋಸ್ಕರ ಕೊಡ್ತಾರೆ. ಸೊ ಒಬ್ಬರ ಹತ್ರ ಹೋದ್ರೆ ಅವ್ರು ಒಳ್ಳೆ ಮೀನು ಕೊಡ್ತಾರೆ. ನಾನು ಸಾಧಾರಣ ಇಲ್ಲಿ ಬಂದಾಗಿಂದ ಅಲ್ಲೇ ಹೋಗುದು, ಒಳ್ಳೆ ಮೀನೇ ಕೊಡ್ತಾರೆ. ಒಮ್ಮೆ ನಾನು ನನಗೆ ಸ್ವಲ್ಪ ಒಳ್ಳೆಲ್ಲದು ಮೀನು ಸಿಕ್ಕಿದೆ, ಆಗ ನಾನು ಅವರಿಗೆ ಹೇಳಿದ್ದೇನೆ ನೆಕ್ಸ್ಟ್ ಟೈಮ್ ಹೋದಾಗ ಒಳ್ಳೆ ಇರಲಿಲ್ಲ ಅಂತೇಳಿ. ಆಗ ಅವರು ಬೇರೆ ಮೀನು ನನಗೆ ಕಾಂಪನ್ಸೇಟ್ ಫ್ರೀಗೆ ಕೊಟ್ಟರು. ಸೊ ಹಾಗೆ ಒಂದೇ ಕಡೆ ಹೋದರೆ ಒಳ್ಳೆ ಮೀನು ಸಿಗ್ತದೆ. ತುಂಬ ಸಬ್ಸ್ಕ್ರೈಬರ್ಸ್ ನಂದು ಬಂದಿದ್ದಾರೆ, ಒಳ್ಳೆಯ ಅವ್ರಿಗೆ ಬಿಸ್ನೆಸ್ ಆಗಿದೆ ಅಂತ ಹೇಳಿದರು. ಖುಷಿ ಆಯಿತು ನನಗೆ ಕೇಳಿ. ಇದು ಯಾವ ಪೇಯ್ಡ್ ಪ್ರಮೋಷನ್ ಅಲ್ಲ ಆಯಿತಾ, ನನಗೆ ಒಳ್ಳೆ ಮೀನು ಸಿಕ್ ತಿನ್ಲಿಕ್ಕೆ ಸಿಗ್ತದೆ, ಅದಕ್ಕೆ ನಾನು ನಿಮಗೆ ಸಹ ಇನ್ಫಾರ್ಮ್ ಮಾಡೋದು ಅಷ್ಟೇ. ಪ್ರಮೋಷನ್ ಮಾಡ್ಲಿಕ್ಕಿದ್ರೆ, ಬಿಸ್ನೆಸ್ ಮಾಡ್ಲಿಕ್ಕಿದ್ರೆ ಅಂತೂ ತುಂಬ ಪ್ರಾಡಕ್ಟ್ಸ್ ಬರ್ತದೆ ಪ್ರಮೋಷನ್ ಮಾಡಲಿಕ್ಕೆ. ಅದನ್ನು ಮುಂಚೆ ಹೇಳಿದಾಗೆ ನಾನು ನನಗೆ ಟ್ರೈ ಮಾಡದೆ, ನನಗೆ ಇಷ್ಟ ಆಗದೆ ನಾನು ಯಾವ ರೀತಿಯ ಪ್ರಮೋಷನ್ ಮಾಡೋದಿಲ್ಲ. ನಾನು ಸ್ಟಾರ್ಟಿಗೆ ಹೇಳಿದ್ದೇನೆ, ಯಾಕಂದರೆ ನಾನು ಮಾಡೋದು ಯಾವ ರೀತಿಯ ಫೈನಾನ್ಷಿಯಲ್ ಬೆನಿಫಿಟ್ಸ್ಗೆ ಅಲ್ಲ, ಇದಕ್ಕೋಸ್ಕರನೇ ನಾನು ಬದುಕುದು ಅಂತೇಳಿ ಎಂತ ಸಹ ಇಲ್ಲ. ಇದು ಜಸ್ಟ್ ಒಂದು ನಂಗೆ ಇಷ್ಟ, ನಗಿಸುದಂದ್ರೆ ಇಷ್ಟ, ಅದಕ್ಕೆ ನಾನು ಇದೊಂದು ಹವ್ಯಾಸ ರೀತಿಯಲ್ಲಿ ತಗೊಳ್ತಿದ್ದೇನೆ. ಸೊ ಪ್ರಮೋಷನ್ ಹಣ ಮಾಡ್ಲಿಕ್ಕಿದ್ರೆ ರಾಶಿ ಆಪರ್ಚುನಿಟೀಸ್ ಉಂಟು ಹಣ ಮಾಡ್ಲಿಕ್ಕೆ ಅಲ್ಲ, ಆದರೆ ಬೇಡ, ಅಂತ ಹಣ ಶಾಶ್ವತ ಅಲ್ಲ. ಸೊ ಅಂತ ಹಣ ಬೇಡ. ಇದು ಒಳ್ಳೆ ಮೀನು ಸಿಗ್ತದೆ, ಬೇಕಿದ್ದವರು ಹೋಗಿ ಟ್ರೈ ಮಾಡ್ಬೋದು. ಟ್ರೈ ಮಾಡಿ ನಿಮಗೆ ಖುಷಿಯಾಗಿದ್ದರೆ ಕಮೆಂಟ್ ಮೂಲಕ ಹೇಳಿ, ಬೇರೆಯವ್ರಿಗೆ ಸಹ ಹೆಲ್ಪ್ ಆಗ್ತದೆ, ಯು ಎ ಅಲ್ಲಿರುವ ಜನರಿಗೆ ಹೆಲ್ಪ್ ಆಗ್ತದೆ. ಶಾರ್ಜದಲ್ಲಿ ಸಮೇತ ಒಳ್ಳೆ ಮೀನು ಸಿಗುದಿಲ್ಲ, ಅದಕ್ಕೆ ಫ್ಲವಿಟ ಇಲ್ಲಿ ಬಂದಾಗ ನಮ್ಮ ಮಾರ್ಕೆಟಿಗೆ ಹೋಗಿ ತಗೊಳ್ಳೋದು. ಅವಳಿಗೆ ಇಲ್ಲಿಯ ಮೀನು ತುಂಬ ಇಷ್ಟ. ನಮ್ಮ ಎಲ್ಲ ಫ್ರೆಂಡ್ಸ್ ಜಾಸ್ತಿಯಾಗಿ ಇಲ್ಲೇ ಬಂದು ಮೀನು ತಗೊಳ್ಳೋದು, ಒಳ್ಳೆ ಮೀನು ಕೊಡ್ತಾರೆ. ಸೊ ನೀವು ಹೋಗ್ಲಿಲ್ಲಾದ್ರೆ ಹೋಗಿ ಹೋಗಿ ಹೇಳಿ ನನ್ನ ಸಬ್ಸ್ಕ್ರೈಬರ್ ಅಂತೇಳಿ, ಒಳ್ಳೆ ಮೀನು ಖಂಡಿತವಾಗಿ ಕೊಡ್ತಾರೆ ಹೇಳಿ. ನನ್ನನ್ನು ಇಲ್ಲದೆ ನಾನು ಹೋಗಿ ಹೇಳ್ತೇನೆ ನನ್ನ ಸಬ್ಸ್ಕ್ರೈಬರ್ಗೆ ಒಳ್ಳೆ ಮೀನು ಸಿಗ್ಲಿಲ್ಲ ಅಂತೇಳಿ, ಅದಕ್ಕೆ ಅವ್ರು ಒಳ್ಳೆ ರೀತಿಯ ಮೀನೇ ಕೊಡ್ತಾರೆ ನಿಮಗೆ. ಓಕೆ, ಹೋದ್ ಹೋದವರು ಇದ್ದರೆ ಕಮೆಂಟ್ ಮೂಲಕ ಹೇಳಿ. ಲಾಸ್ಟ್ ವ್ಲಾಗಲ್ಲಿ ನಾನು ಆಪದು ರೆಸಿಪಿ ಹಾಕ್ತೇನೆ ಅಂತ ಹೇಳಿದ್ದೆ. ಸೊ ಆಲ್ರೆಡಿ ರೆಸಿಪಿ ಹಾಕಿ ಆಗಿದೆ Mrs.Kunder ರೆಸಿಪೀಸ್ ಚಾನಲಲ್ಲಿ. ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಆ ಚಾನಲ್ಗೆ ಸಹ ಸಪೋರ್ಟ್ ಕೊಡಿ ಆಯಿತಾ. ರೆಸಿಪಿ ಹಾಕಿದ್ದೇನೆ ನಾನು, ಟ್ರೈ ಮಾಡ್ಲಿಕ್ಕಂತೂ ಮರಿಬೇಡಿ. ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಫಿಫ್ಟೀನ್ ಜುಲೈಗೆ ಫರ್ಹಾನಾ ಬರ್ಡೇ, ಫರ್ಹಾನಾ ನ birthday. Happy birthday Farhana, God bless you with all good health, wealth and happiness always.
Wealth and happiness always. Happy birthday to you.
Oh,
Happy birthday to you. Happy birthday, happy birthday, happy birthday to you.
happy birthday.
Yay!
Next ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ take care, bye bye.
Here we meet once again.